ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಒಂಬತ್ತನೇ ತರಗತಿ ತೊಟ್ಟಿಲು ತೂಗುವ ಹಾಡು ಈ ಪದ್ಯದ ಪ್ರಶ್ನೋತ್ತರಗಳನ್ನು ವಿವರಿಸುತ್ತೇನೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ತೊಟ್ಟಿಲು ತೂಗುವ ಹಾಡು ಪದ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು
ಗಮನಿಸೋಣ ಮಕ್ಕಳೇ. ಮೊದಲಿಗೆ ಕೃತಿಕಾರರ ಪರಿಚಯವಿದೆ, ಅಭ್ಯಾಸ, ಪದಗಳ ಅರ್ಥ, ಸೆಕೆಂಡ್ ಮೇನ್ ಪ್ರಶ್ನೆಗಳಿದ್ದಾವೆ ಮಕ್ಕಳೇ. ಥರ್ಡ್ ಮೇನ್ ಭಾಷಾಭ್ಯಾಸ ಇದೆ. ಗಮನಿಸಿದ್ರಲ್ಲ? ಈಗ ನಾವು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ವೈದೇಹಿ ಅವರು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿದರು. ಇವರ ನಿಜನಾಮ ಜಾನಕಿ ಶ್ರೀನಿವಾಸ ಮೂರ್ತಿ. ಇವರು ನೀರೇರಮನ ಎಂಬ ಲೇಖನವನ್ನು ಪ್ರಕಟಿಸುವಾಗ ವೈದೇಹಿ ವೈದೇಹಿ ಎಂಬ ಕಾವ್ಯನಾಮವನ್ನು ರೂಢಿಸಿಕೊಂಡರು. ಇವರು ಬಿಂದು ಬಿಂದಿಗೆ, ಪಾರಿಜಾತ, ಅಸ್ಪೃಶ್ಯರು, ಅಮ್ಮಚ್ಚಿ ಎಂಬ ನೆನಪು, ಮಲ್ಲಿನಾಥನ ಧ್ಯಾನ, ಮೇಜು ಮತ್ತು ಬಡಗಿ ಮುಂತಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಎಂ ಕೆ ಇಂದಿರಾ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಹಾಗೂ ಕ್ರೌಂಚ ಪಕ್ಷಿಗಳು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಲಭಿಸಿದೆ. ಪ್ರಸ್ತುತ ಕವನವನ್ನು ಅವರ ಹೂವ ಕಟ್ಟುವ ಕಾಯಕ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಅಭ್ಯಾಸ ಫಸ್ಟ್ ಮೇನ್ ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ ಈಗ. ಒಂದು ಅಲೆ, ತರಂಗ, ತೆರೆ. ಎರಡು ಜೋಲಿ, ತೊಟ್ಟಿಲು. ಮೂರು ತೊಯ್ದ, ಒದ್ದೆಯಾದ, ನೆನೆದ. ನಾಲ್ಕು ಪಕಳೆ, ಎಸಳು, ಹೂವಿನ ದಳ. ಐದು ಸಾವಧಾನ, ನಿಧಾನ, ಸಾವಕಾಶ. ಆರು ಹೊಳೆ, ನದಿ, ಪ್ರಕಾಶಿಸು. ಏಳು ಕರಿಕಂಗಳ, ಕಪ್ಪನೆ ಅಂಗಳ, ರಾತ್ರಿಯ ಆಕಾಶ. ಎಂಟು ತಾರೆ, ನಕ್ಷತ್ರ. ಒಂಬತ್ತು ನೊರೆ, ನೀರಿನ ಮೇಲೆ ಬುರುಗು, ಗಾಳಿ, ಗುಳ್ಳೆ. ಹತ್ತು ಮುಗಿಲು, ಆಕಾಶ, ಗಗನ, ಬಾನು. ಹನ್ನೊಂದು ಹಸುಳೆ, ಎಳೆ ಮಗು, ಹಸುಗೂಸು. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಕರ ಕೃತಿ ಯಾವುದು? ಉತ್ತರ, ಈ ಕವಿತೆ ಅಂದರೆ ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಕರ ಕೃತಿ ಹೂವ ಕಟ್ಟುವ ಕಾಯಕ. ಎರಡನೇ ಪ್ರಶ್ನೆ, ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? ಉತ್ತರ, ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ತೊಯ್ದ ಗುಡ್ಡ ಬೆಟ್ಟ. ಮೂರನೇ ಪ್ರಶ್ನೆ, ಹೊಳೆ, ಅಲೆ ಹಾಗೂ ಗಾಳಿ ಹೇಗೆ ನಾದಗೈಯುತ್ತವೆ? ಉತ್ತರ, ಹೊಳೆ ಳು ಳು ಳು, ಅಲೆಯ ನೊರೆಯ ರು ರು ರು, ಗಾಳಿ ಸುಯ್ ಎಂದು ನಾದಗೈಯುತ್ತದೆ. ನಾಲ್ಕನೇ ಪ್ರಶ್ನೆ, ಜೋಲಿಯೊಳಗಿನ ಹಸುಳೆ ಹೇಗೆ ನಗುತ್ತದೆ? ಉತ್ತರ, ಜೋಲಿಯೊಳಗಿನ ಹಸುಳೆ ಲಲಲ ಎಂದು ನಗುತ್ತದೆ. ಐದು, ಗಿರಿಯ ನವಿಲಿನ ಚಂದವೇನು? ಉತ್ತರ, ಗಿರಿಯಲ್ಲಿ ಆಡುವ ನವಿಲಿನ ಗರಿಗಳಲ್ಲಿ ಚಂದವಿದೆ. ಆರನೇ ಪ್ರಶ್ನೆ, ಕರಿಕಂಗಳಲ್ಲಿ ಎಂತಹ ಚಂದವಿದೆ? ಉತ್ತರ, ಕರಿಕಂಗಳಲ್ಲಿ ಮಿನುಗುವ ನಕ್ಷತ್ರದ ಚಂದವಿದೆ. ಏಳನೇ ಪ್ರಶ್ನೆ, ವೈದೇಹಿಯವರ ನಿಜವಾದ ಹೆಸರೇನು? ಉತ್ತರ, ವೈದೇಹಿಯವರ ನಿಜವಾದ ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ. ಆ ಮೀನು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಒಂದನೇ ಪ್ರಶ್ನೆ, ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿಯ ದೃಶ್ಯಗಳಾವುವು? ಉತ್ತರ, ಮುಗಿಲು ಚಂದ, ಮಳೆಯು ಚಂದ, ಮಳೆಯಿಂದ ತೊಯ್ದ ಗುಡ್ಡ ಬೆಟ್ಟ ಮಿಟ್ಟೆ ಹೂವು ಪಕಳೆ ಚಂದ, ಮೊಟ್ಟೆ ಹಕ್ಕಿ ಎಲ್ಲ ಚಂದವೆಂದು ಕವಯತ್ರಿ ಪ್ರಕೃತಿಯ ದೃಶ್ಯಗಳನ್ನು ವರ್ಣಿಸಿದ್ದಾರೆ. ಎರಡನೇ ಪ್ರಶ್ನೆ, ಕವಯಿತ್ರಿಯು ತೊಟ್ಟಿಲಲ್ಲಿ ನಗುವ ಹಸುಳೆಯ ಚಂದವನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಕವಯಿತ್ರಿ ತೊಟ್ಟಿಲಿನ ಮಗುವನ್ನು ತೂಗುತ್ತಾ ಹರಿವ ಹೊಳೆಯ ಳು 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 ಚಂದ, ಅಲೆಯ ನೊರೆಯ ರು ರು ಚಂದ, ಗಾಳಿಯ ಸುಯ್ ಚಂದ, ಎಲ್ಲಕ್ಕಿಂತ ಜೋಲಿಯೊಳಗೆ ಲ ಲ ಲ ನಗುವ ಹಸುಳೆ ಚಂದ ಎಂದು ವರ್ಣಿಸಿದ್ದಾರೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಯಿತ್ರಿ ಜಗವನ್ನೆಲ್ಲ ತೂಗಿರುವ ಪರಿ ಹೇಗೆ? ಉತ್ತರ, ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ಹಾಡಿನ ಮೂಲಕ ತನ್ನ ಮಗುವನ್ನು ತೊಟ್ಟಿಲಿನಲ್ಲಿ ಮಲಗಿಸುತ್ತಾಳೆ. ಪ್ರಕೃತಿಯಲ್ಲಿ ಎಲ್ಲವೂ ಚಂದ. ಗಾಳಿ, ಬೆಳಕು, ನೀರು, ಚಂದ್ರ, ಪಕ್ಷಿಗಳ ಇಂಚರ ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ಆದರೆ ಅದೆಲ್ಲಕ್ಕಿಂತ ತೊಟ್ಟಿಲಿನಲ್ಲಿ ತೊದಲು ನುಡಿಗಳನ್ನು ಕಿಲಕಿಲನೆ ನಗುತ್ತಾ ಎಲ್ಲರನ್ನೂ ಆಕರ್ಷಿಸುವ ಹಸುಳೆ ಚಂದ ಎಂದು ಕವಯಿತ್ರಿ ಜಗವನ್ನೆಲ್ಲ ತೂಗುವ ಪರಿಯನ್ನು ವರ್ಣಿಸಿದ್ದಾರೆ. ಎರಡನೇ ಪ್ರಶ್ನೆ, ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಶಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ತೊಟ್ಟಿಲು ತೂಗುವ ಹಾಡು ತಾಯಿ ಮಗುವಿನ ಅವಿನಾಭಾವ ಸಂಬಂಧದ ಇಂದಿನ ಆಧುನಿಕ ಯುಗದಲ್ಲಿ ತೊಟ್ಟಿಲುಗಳಾಗಲಿ ತಾಯಿ ಮಗುವಿನ ಸಂಬಂಧದ ಬಂಧವಾಗಲಿ ಬಿಗಿಯಾಗಿ ಕಾಣುತ್ತಿಲ್ಲ. ಪ್ರಕೃತಿ ಮತ್ತು ಜಾನಪದ ಸಂಸ್ಕೃತಿಗಳು ಕಣ್ಮರೆಯಾಗುತ್ತಿದೆ. ಈ ರೀತಿಯಲ್ಲಿ ತಾಯಿ ಮಗುವಿನ ಸಂಬಂಧದಲ್ಲಿ ತೊಟ್ಟಿಲು ಅಥವಾ ಲಾಲಿ ಹಾಡು ಇಲ್ಲವೇ ಮಗುವಿನ ತಾಯಿಯ ಅಕ್ಕರೆಯ ವಾತ್ಸಲ್ಯದ ಅವಶ್ಯಕತೆಯನ್ನು ಕವಿತೆ ತೋರಿಸುತ್ತದೆ. ಈ ಮೇನು ಸಂದರ್ಭದೊಂದಿಗೆ ವಿವರಿಸಿರಿ. ಒಂದನೇ ಸಂದರ್ಭ, ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ಉತ್ತರ, ಈ ಸಾಲ ವೈದೇಹಿಯವರ ಹೂವ ಕಟ್ಟುವ ಕಾಯಕ ಕೃತಿಯಿಂದ ಆರಿಸಲಾದ ತೊಟ್ಟಿಲು ತೂಗುವ ಹಾಡು ಪದ್ಯದಿಂದ ಆರಿಸಲಾಗಿದೆ. ಈ ಸಾಲನ್ನು ತಾಯಿ ಮಗುವಿಗೆ ಹೇಳಿದ್ದಾಳೆ. ಸಂದರ್ಭ, ತಾಯಿ ಮಗುವನ್ನು ತೂಗುತ್ತಾ ಮುಗಿಲು, ಬೆಟ್ಟ, ಗುಡ್ಡ, ಮಳೆ, ಮಿಟ್ಟೆ ಹೂ, ಪಕಳೆ, ಮೊಟ್ಟೆ, ಹಕ್ಕಿ ಎಲ್ಲಕ್ಕಿಂತ ಮಗು ಚಂದ ಎಂದು ಕವಯಿತ್ರಿ ಹೇಳಿದ್ದಾರೆ. ಎರಡನೇ ಸಂದರ್ಭ, ಮಗುವ ತೂಗಿರೋ ಆಹಾ ಜಗವ ತೂಗಿರೋ. ಉತ್ತರ, ಈ ಸಾಲನ್ನು ವೈದೇಹಿಯವರ ಹೂವ ಕಟ್ಟುವ ಕಾಯಕ ಕೃತಿಯಿಂದ ಆರಿಸಲಾದ ತೊಟ್ಟಿಲು ತೂಗುವ ಹಾಡು ಪದ್ಯದಿಂದ ಆರಿಸಲಾಗಿದೆ. ಈ ಸಾಲನ್ನು ತಾಯಿ ಮಗುವಿಗೆ ಹೇಳಿದ್ದಾಳೆ. ಸಂದರ್ಭ, ತಾಯಿ ತನ್ನ ಮಗು ಮಲಗಿಸಲು ಪ್ರಕೃತಿಯನ್ನು ವರ್ಣಿಸುತ್ತಾ ಹಾಡುತ್ತಾಳೆ. ಆ ಹಾಡಿನಲ್ಲಿ ತೊಟ್ಟಿಲು ತೂಗುತ್ತಾ ಜಗವನ್ನೇ ತೂಗಬೇಕೆಂದು ಈ ರೀತಿ ಕವಯಿತ್ರಿ ಹೇಳುತ್ತಾರೆ. ಮಕ್ಕಳೇ, ಮುಂದಿನ ಮೇನನ್ನು ತೆಗೆದುಕೊಳ್ಳೋಣ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಆ ಪಟ್ಟಿಯನ್ನು ಬಾ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಇದು ಮ್ಯಾಚ್ ಆಫ್ ಫಾಲೋಯಿಂಗ್ ಆಗಿದೆ ವಿದ್ಯಾರ್ಥಿ ಬಂಧುಗಳೇ, ಗಮನಿಸಿ. ಈಗ ಹೊಂದಿಸಿ ಬರೆದಿರುವುದನ್ನು ತಿಳಿದುಕೊಳ್ಳೋಣ. ಒಂದು ಹರಿಯುವ ಹೊಳೆ, ಎರಡು ಬೀಸುವ ಗಾಳಿ, ಮೂರು ತಿರುಗುವ ಬುಗುರಿ, ನಾಲ್ಕು ಮಿನುಗುವ ತಾರೆ, ಐದು ತೂಗುವ ತೊಟ್ಟಿಲು, ಆರು ಹಾಡುವ ಲಾಲಿ, ಏಳು ತೇಲುವ ದೋಣಿ, ಆ ಮೀನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಂದನೇ ಪದ ಹೊಳೆ. ನಮ್ಮ ಮನೆಯ ಹತ್ತಿರ ಒಂದು ಚಿಕ್ಕದಾದ ಹೊಳೆ ಇದೆ. ಎರಡು ಗಾಳಿ. ಗಾಳಿ ಇಲ್ಲದಿದ್ದರೆ ಪ್ರಪಂಚದಲ್ಲಿ ಯಾರೂ ಬದುಕಲು ಸಾಧ್ಯವಿಲ್ಲ. ಮೂರು ಸಾವಧಾನ. ಊಟ ಮಾಡುವಾಗ ಸಾವಧಾನದಿಂದ ಮಾಡಬೇಕು. ನಾಲ್ಕು ಮನೆ. ನಮ್ಮ ಮನೆ ಸುಂದರವಾಗಿದೆ. ಐದು ನವಿಲು. ನಮ್ಮ ಭಾರತದ ರಾಷ್ಟ್ರಪಕ್ಷಿ ನವಿಲು. ಆರು ಚಂದ. ಚಿಕ್ಕ ಎಳೆಯ ಮಗು ಆಡುವುದನ್ನು ನೋಡಿದರೆ ಚಂದ ಅನಿಸುತ್ತದೆ. ಈ ಮೀನು ಕೆಳಗಿನ ಪದಗಳಿಗೆ ವಿವಿಧ ಅರ್ಥಗಳನ್ನು ಬರೆಯಿರಿ. ಅಂದರೆ ವಿದ್ಯಾರ್ಥಿಗಳೇ, ವಿವಿಧ ಅರ್ಥ ಅಂದರೆ ಅನೇಕ ಅರ್ಥ, ನಾನಾ ಅರ್ಥಗಳು ಅಂತ ಅರ್ಥ. ಇಂಗ್ಲೀಷಲ್ಲಿ ಡಬಲ್ ಮೀನಿಂಗ್ ಅಂತ ಕರೀತಾರೆ. ಒಂದು ಮುಗಿಲು, ಮೋಡ, ಆಕಾಶ. ಎರಡು ಹೊಳೆ, ನದಿ, ಪ್ರಕಾಶ. ಮೂರು ತಾರೆ, ನಕ್ಷತ್ರ ತೆಗೆದುಕೊಂಡು ಬಾ. ನಾಲ್ಕು ಕರಿ, ಕಪ್ಪು ಆನೆ. ಈ ಮೀನು ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಬಳಸಿರುವ ಅನುಕರಣಾವ್ಯಯ ಪದಗಳನ್ನು ಆರಿಸಿ ಬರೆಯಿರಿ. ನೀವು ಪದ್ಯದಲ್ಲಿ ಇರುವಂತಹ ಅನುಕರಣಾವ್ಯಯಗಳನ್ನು ಆರಿಸಿ ಬರಿಬೇಕಾಗ್ತದೆ ಮಕ್ಕಳೇ. ಉದಾಹರಣೆಗೆ ಳು ಳು ಳು. ಈಗ ಪದ್ಯದಲ್ಲಿ ಬಂದಿರುವಂಥ ಅನುಕರಣಾವ್ಯಯಗಳನ್ನು ತೆಗೆದುಕೊಳ್ಳೋಣ. ಒಂದನೇದು ಳು ಳು ಳು, ಇದು ಮೊದಲೇ ಉದಾಹರಣೆಯಲ್ಲಿ ಬಂದಿದೆ. ಎರಡನೇದು ರು ರು ರು, ಮೂರು ಲ ಲ ಲ, ನಾಲ್ಕು ಸುಯ್, ಐದು ಪಿಳಿ ಪಿಳಿ, ಆರು ವೈ. ಮಕ್ಕಳೇ, ಇದುವರೆಗೂ ತೊಟ್ಟಿಲು ತೂಗುವ ಹಾಡು ಪದ್ಯದ ಕೃತಿಕಾರರ ಪರಿಚಯ, ಪದಗಳ ಅರ್ಥ, ಪ್ರಶ್ನೆಗಳು, ಮೇನ್ಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಧನ್ಯವಾದಗಳು.